ಹಲೋ ಗೆಳೆಯರೇ, ಈ ದಿನ ನಾನು ಯಾವಾಗ ಯಾವಾಗ ವಿಡಿಯೋ ಮಾಡ್ತೇನೆ ಅಂತ ಕಾಯ್ತಾ ಇದ್ದೆ. ಮೊದಲು ನಿಮಗೆ ನಮ್ಮ ಎಜುಕೇಷನ್ ಮೀಡಿಯಾ ಮಾಸ್ಟರ್ಗೆ ಸ್ವಾಗತ ಸುಸ್ವಾಗತ. ಈ ಎಜುಕೇಷನ್ ಮೀಡಿಯಾ ಮಾಸ್ಟರ್ ಮೂಲಕ ನಾನು ನಿಮಗೆ ಒಂದು ಎಕ್ಸೈಟಿಂಗ್ ಟೂಲನ್ನು ಹೇಳ್ಕೊಡ್ಲಿಕ್ಕೆ ಹೊರಟಿದ್ದೀನಿ. ಈ ಎಕ್ಸೈಟಿಂಗ್ ಟೂಲ್ ಏನಂತಂದರೆ, ನೀವು ಈ ಟೂಲನ್ನು ಕಲ್ತಿದ್ದೀರಿ ಅಂತಂದರೆ ನಿಮ್ಮ ಮೊಬೈಲ್ ಫೋನಲ್ಲಾಗಲಿ ಅಥವಾ ಸ್ಮಾರ್ಟ್ ಬೋರ್ಡಲ್ಲಾಗಲಿ ಅಥವಾ ಪ್ರೊಜೆಕ್ಟ್ರಲ್ಲಾಗಲಿ ನೀವು ಲೆಸನ್ ಮಾಡಲಿಕ್ಕೆ PPT ತಯಾರಿಸ್ಕೊಳ್ಳಿಕ್ಕೆ, PPT ಅಂದರೆ ಗೊತ್ತಲ್ಲ, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್. ನಾವು ಸುಮಾರು ತರಬೇತಿಗಳಲ್ಲಿ ನೋಡ್ತೀವಿ, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಇದ್ದರೆ ನಾವು ಎಷ್ಟು ಈಸಿಯಾಗಿ ನಾವು ಕ್ಲಾಸನ್ನು ಮಾಡ್ಬೋದು ಅಂತ. ಅದೇ ರೀತಿ P P power point presentation ನಮ್ಮ ಕ್ಲಾಸ್ಗೂ ನಮ್ಮ ಪ್ರತಿ ಲೆಸನ್ಗೂ ನಮಗೆ ಸಿಗೋ ಕೈಗೆ ಸಿಗೋಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ನಮಗೆ ಬೇಕಾದ ರೀತಿಯಲ್ಲಿ ನಾವು ಅದನ್ನು ಕ್ರಿಯೇಟ್ ಮಾಡ್ಕೋಬೋದು ಕೂಡ. ನೋಡಿ, ಒಂದು ಎಕ್ಸಾಂಪಲ್ಗೆ ನಾನೊಂದು PPTನ ಕ್ರಿಯೇಟ್ ಮಾಡಿದ್ದೀನಿ. ಆ ಪ್ರಿ PPT ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಇದು ಎಂಟನೇ ತರಗತಿ ವಿಜ್ಞಾನದ ಮೊದಲನೇ ಅಧ್ಯಾಯದ PPT. ಈ PPTನ ನಾನು ರೆಡಿ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ PPTಗಳು ಪ್ರತಿ ಲೆಸನ್ಗೆ, ಪ್ರತಿ ವಿಷಯಕ್ಕೆ ನಿಮಗೆ ಸಿಗೋಗಿದ್ರೆ ಯಾವುದೇ ಟೀಚರ್, ಕನ್ನಡ, ಗಣಿತ, ವಿಜ್ಞಾನ, ಇಂಗ್ಲೀಷು, ಹಿಂದಿ, ಸಮಾಜ ವಿಜ್ಞಾನ, ಯಾವುದೇ ಟೀಚರ್ಗೆ ಯಾವುದೇ ಲೆಸನ್ಗೂ ಕೂಡ ನಮಗೆ PPT ಈಸಿಯಾಗಿ ಸಿಗೋಗಿದ್ರೆ ನಮಗೆ ಎಷ್ಟು ಖುಷಿಯಾಗುತ್ತಲ್ವ, ಎಷ್ಟು ಈಸಿಯಾಗಿ ನಾವು ಪಾಠ ಮಾಡ್ಬೋದು. ಈ PPTನ ಮಾಡಲಿಕ್ಕೆ ಸಾಮಾನ್ಯವಾಗಿ ನಮಗೆ ಸುಮಾರು ಗಂಟೆಗಳ ಕಾಲ ತೆಗೆದುಕೊಳ್ತದೆ. ತೆಗೆದುಕೊಂಡ್ರು ಕೂಡ ನಾವು ಇಂಥ ಇಮೇಜಸ್ಸನ್ನೆಲ್ಲ ಸೆಟ್ ಮಾಡಿ ಅದನ್ನು PPT ಜೋಡಿಸ್ಲಿಕ್ಕೆ ನಮಗೆ ಒಳ್ಳೆ ಟೆಕ್ನಿಷಿಯನ್ ಬೇಕಾಗ್ತದೆ. ಆ ಟೆಕ್ನಿಷಿಯನ್ ಜೊತೆಲಿ ಕೂತ್ಕೊಂಡು ಕೂಡ ನಾವು ರೆಡಿ ಮಾಡಬೇಕಾಗುತ್ತೆ. ಆದರೂ ಕೂಡ ಇಷ್ಟು ಕ್ಲಾರಿಟಿಯಾಗಿ ಇಷ್ಟು ಒಳ್ಳೆಯ ಸ್ಲೈಡ್ಸನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಎಲ್ಲ ಸ್ಲೈಡ್ಸು ಕೂಡ ನಮಗೆ ಮಾಡಲಿಕ್ಕೆ ಕೆಲವೇ ನಿಮಿಷಗಳಲ್ಲಿ ಸಿಗೋ ಕೈಗೆ ಸಿಗೋಗಿದ್ರೆ ಹೇಗಿರುತ್ತೆ, ಅದನ್ನು ಹೇಗೆ ನಾವು ಜನ್ರೇಟ್ ಮಾಡ್ಬೋದು ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತೇನೆ. ನೋಡಿ, ಇಲ್ಲಿ ಈ ಇದನ್ನು ಕ್ರಿಯೇಟ್ ಮಾಡಿದ್ದು ಕೂಡ ನಾನು ಯಾವಾಗ ಮಾಡಿದ್ದೀನಿ, ಕೆಂಚಾರೆಡ್ಡಿಗೆ ಕೊನೆಯದಾಗಿ ಎಡಿಟ್ ಮಾಡಿದ್ದು ಮೂವತ್ತೆಂಟು ನಿಮಿಷಗಳ ಹಿಂದೆ. ಈ ಥರ ನಮ್ಮ ಸಮಯ ಸಮೇತ ಒಂದು PPT ನಮಗೆ ಸಿಗ್ತದೆ. ಕ್ರಿಯೇಟ್ ಮಾಡಿದ್ರೆ ಯಾರು ಅಂತ ಕೂಡ ಸಿಗ್ತದೆ. ನೀವು ಇದನ್ನು ಕನ್ನಡ ಮೀಡಿಯಮ್ ಅಥವಾ ಇಂಗ್ಲೀಷ್ ಮೀಡಿಯಮ್ ಯಾವ ಮೀಡಿಯಮ್ಗಾದರೂ ಬಳಸ್ಬೋದು, ಯಾವ ತರಗತಿಗಾದರೂ ಬಳಸ್ಬೋದು. ಐದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಕರ್ನಾಟಕ ಸ್ಟೇಟ್ ಸಿಲೆಬಸ್ಗೆ ಸಂಬಂಧಪಟ್ಟಂಗೆ ಎಲ್ಲ PPTಗಳು ಕೂಡ ನಿಮಗೆ ಕ್ಷಣಗಳಲ್ಲೇ ಜನ್ರೇಟ್ ಆಗ್ತವೆ. ಇದು ಎ I technology. ಈ ಎ ಐ ಟೆಕ್ನಾಲಜಿ ಈಗ ತುಂಬ ಅಭಿವೃದ್ಧಿ ಹೊಂದ್ತಾ ಇರುವಂಥದ್ದು, ತುಂಬ ಅವಶ್ಯಕತೆ ಇರುವಂಥದ್ದು, ಕಾಂಪಿಟೇಟಿವ್ ಇರುವಂಥ ಈ ಎ ಐ ಟೆಕ್ನಾಲಜಿನ ನಾವು ನಮ್ಮ ಶಿಕ್ಷಣಕ್ಕೆ ಹೇಗೆ ಬಳಸ್ಕೋಬೋದು ಅಂತ ನಾನು ಈ ಟೂಲ್ ಮುಖಾಂತರ ನಿಮಗೆ ಹೇಳ್ಕೊಡ್ತೇನೆ. ನೀವು ಈ ಟೂಲನ್ನು ಕಲ್ತ್ಕೊಳ್ಳಿ. ನೋಡಿ, ಮೊದಲಿಗೆ ನಾವು ಒಂದು ಗೂಗಲ್ ಪೇಜನ್ನು ಓಪನ್ ಮಾಡ್ಕೋಬೇಕು.
ಗೂಗಲ್ ಪೇಜನ್ನು ಓಪನ್ ಮಾಡಿದ್ಮೇಲೆ ನಿಮ್ಮ ಪ್ರೊಜೆಕ್ಟ್ರಲ್ಲಾಗಲಿ ಅಥವಾ ಸ್ಮಾರ್ಟ್ ಬೋರ್ಡ್, ಸ್ಮಾರ್ಟ್ ಬೋರ್ಡ್ ಆದರೆ ಇನ್ನೂ ಈಸಿ, ಸ್ಮಾರ್ಟ್ ಬೋರ್ಡಲ್ಲಾಗಲಿ ಒಂದು ಗೂಗಲ್ ಶೀಟನ್ನು ಓಪನ್ ಪೇಜನ್ನು ಓಪನ್ ಮಾಡ್ಕೊಳ್ಳಿ. ಗೂಗಲ್ ಪೇಜ್ಗೆ ಫಸ್ಟು ವೈಫೈಯನ್ನು ಕನೆಕ್ಟ್ ಮಾಡಿ. ಮೇಲ್ಗಡೆ ವೈಫೈ ಸಿಂಬಲ್ ಇರುತ್ತೆ, ವೈಫೈಯನ್ನು ಕನೆಕ್ಟ್ ಮಾಡಿ. ನಿಮ್ಮ ಮೊಬೈಲಲ್ಲಿ ಹಾಟ್ಸ್ಪಾಟ್ ಆನ್ ಮಾಡ್ಕೊಳ್ಳಿ, ಅದಕ್ಕೆ ವೈಫೈಯನ್ನು ಕನೆಕ್ಟ್ ಮಾಡಿ. ವೈಫೈಯನ್ನು ಕನೆಕ್ಟ್ ಮಾಡಿದಾದಮೇಲೆ ನಿಮ್ಮ ಸ್ಮಾರ್ಟ್ ಬೋರ್ಡು ಅಥವಾ ಮೊಬೈಲ್, ಮೊಬೈಲಲ್ಲಾದರೆ ಯಾವಾಗಲೂ ಇಂಟರ್ನೆಟ್ಟು ಟ್ವೆಂಟಿ ಫೋರ್ ಅವರ್ಸು ಆನಲ್ಲೇ ಇರುತ್ತೆ, ಪ್ರಾಬ್ಲಮ್ ಇಲ್ಲ. ಹಾಗೆ ಪ್ರೊಜೆಕ್ಟ್ರು ಅಥವಾ ಸ್ಮಾರ್ಟ್ ಬೋರ್ಡ್ ಆದರೆ ನಾವು ಕನೆಕ್ಟ್ ಮಾಡ್ಕೋಬೇಕಾಗ್ತದೆ. ಮೊಬೈಲಲ್ಲಿರುವಂಥ internet one point five G B ಅಥವಾ ಟೂ ಜಿ ಬಿ ಆದರೂ ಸಾಕು, ಇಡೀ ದಿವಸ ಬರುತ್ತೆ. ಇಲ್ಲಿ ಮೊದಲಿಗೆ ನಾವು Gamma.ai ಈ ಒಂದು ಟೂಲನ್ನು ಬಳಸಬೇಕಾಗುತ್ತೆ. G A M M A Gamma A I. A I ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಟೂಲ್. ಈ ಟೂಲನ್ನು ಬಳಸೋಣ ನಾವು. ಇದನ್ನು ಬಳಸಿದ್ರೆ ನೋಡಿ, Gamma A I powered slides free presentation tool ಅಂತ ಬರುತ್ತೆ. ಈ ಪಿ ಪಿ ಟಿಗಳೆಲ್ಲ ನಿಮಗೆ ಫ್ರೀಯಾಗಿ ಉಚಿತವಾಗಿ ಸಿಗ್ತವೆ, ಇದಕ್ಕೆ ಯಾವುದೇ ಹಣ ಕೊಡೋ ಅವಶ್ಯಕತೆ ಇಲ್ಲ. ನೋಡೋಣ, ಈ Gamma A I powered slides ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ನೋಡಿ, ಇಲ್ಲಿ bring your ideas to life ಅಂತ ಇದೆ. ಅದರ ಕೆಳಗಡೆ ಸ್ಟಾರ್ಟ್ ಫಾರ್ ಫ್ರೀ ಅಂತ ಇದೆ. ಈ ಸ್ಟಾರ್ಟ್ ಫಾರ್ ಫ್ರೀಯನ್ನು ಓಕೆ ಮಾಡಿ. ಓಕೆ ಮಾಡಿದ್ರೆ ನಿಮಗೆ ಇಲ್ಲಿ ಲಾಗಿನ್ ಕೇಳುತ್ತೆ. ಲಾಗಿನ್ ಇಮೇಲ್ I ಡಿನ ಕೊಡಬೇಕಾಗುತ್ತೆ. ನೀವು ಒಂದ್ಸಲ ಇಮೇಲ್ I ಡಿನ ಕೊಟ್ಟರೆ ಅದು ನಿಮ್ಮ ಲಾಗಿನ್ನಲ್ಲಿ ನೀವು ಕ್ರಿಯೇಟ್ ಮಾಡಿರುವಂತಹ ಎಲ್ಲ ಪಿ ಪಿ ಟಿಸು ಅಲ್ಲಿ ಕೂತಿರ್ತವೆ. ನೀವು ಪ್ರತಿ ಸಲ ಇಮೇಲ್ I ಡಿನ ಕೊಡ್ಬೋದು, ಅದ್ರ ಬದಲು Google with continue with Google ಅಂತಲೂ ಕೊಡ್ಬೋದು. ಇಲ್ಲಿ ಇಮೇಲ್ I D ಕೊಟ್ಟರೆ ತಪ್ಪೇನಿಲ್ಲ, ಅವೆಲ್ಲನೂ ಸಹಿತ ಆ ವೆಬ್ಸೈಟ್ನವರು ನಿಮ್ಮ ಎಷ್ಟು ಜನ ನಮ್ಮ ವೆಬ್ಸೈಟ್ಗೆ ಭೇಟಿ ಕೊಟ್ಟಿದ್ದಾರೆ ಅಂತ ದಾಖಲೆಗೆ ಬಳಸ್ತಾರೆ. ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ. ನಾವು ವ್ಯಾ ಬೇರೆ ಯಾವುದೇ ಫೈನಾನ್ಷಿಯಲ್ ಮ್ಯಾಟ್ರಸನ್ನು ಅದರಲ್ಲಿ ಅಪ್ಲೋಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಬರೀ ನಾವು ಗೂಗಲ್ ಸೈನನ್ನು ಕೊಡ್ಬೋದು. ಇದರಲ್ಲಿ ಈ ಥರ ಓಪನ್ ಆಗುತ್ತೆ. ನಾನು ಆಲ್ರೆಡಿ ಕೆಲವೊಂದು ಇದನ್ನು ಕ್ರಿಯೇಟ್ ಮಾಡಿರೋದು, ಪಿ ಪಿ ಟಿನ ಕ್ರಿಯೇಟ್ ಮಾಡಿರೋದು ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ನಾವಿಲ್ಲಿ ಕ್ರಿಯೇಟ್ ನ್ಯೂ ಅಂತ ಕೊಡೋಣ. ಕ್ರಿಯೇಟ್ ನ್ಯೂ ಅಂತ ಕೊಟ್ಟಾಗ ಇಲ್ಲಿ ಮೂರು ಪೋರ್ಟಲ್ ಕಾಣಿಸ್ತಾ ಇದೆ. ಒಂದು ಪೇಸ್ಟ್ ಇನ್ ಟೆಕ್ಸ್ಟ್, ನಮ್ಮ ಹತ್ರ ಟೆಕ್ಸ್ಟ್ ಇದ್ದು ಅಲ್ಲಿ ಪೇಸ್ಟ್ ಮಾಡಿ ಅದನ್ನು ಪಿ ಪಿ ಟಿ ಆಗಿ ಜನರೇಟ್ ಮಾಡುವಂಥದ್ದು ಫಸ್ಟ್ ಟೂಲ್. ಎರಡನೇದು ಬಂದು ಜನ್ರೇಟ್ ಅಂತ ಇದೆ. Create from a one line prompt in a few seconds. ನಾವಿಲ್ಲೊಂದು prompt ಬರೀಬೇಕಾಗುತ್ತೆ, basic prompt. ನಾವು ಯಾವ ಕ್ಲಾಸ್ಗೆ ಏನು ಏನು ಪಿ ಪಿ ಟಿ ಬೇಕು, ಯಾವ ಚಾಪ್ಟರ್ ಪಿ ಪಿ ಟಿ ಬೇಕು, ಯಾವ ಸಬ್ಜೆಕ್ಟ್ ಪಿ ಪಿ ಟಿ ಬೇಕು ಅಂತ ಒಂದು ಲೈನಲ್ಲಿ ಪ್ರಾಂಪ್ಟನ್ನು ಬರೀಬೇಕಾಗುತ್ತೆ, ಟೈಪ್ ಮಾಡಬೇಕಾಗುತ್ತೆ. ಮತ್ತು ಮೂರನೇದು import file or U R L. ಯಾವುದನ್ನ you are L ಇದ್ದರೆ ಅಥವಾ ಒಂದು ವೆಬ್ಸೈಟ್ ಅಡ್ರೆಸ್ ಇದ್ದರೆ ಅದರ ಮುಖಾಂತರ ನಾವು ಡೌನ್ಲೋಡ್ ಮಾಡುವಂಥದ್ದು import file or U R L. ನೋಡಿ, ಇದು ಪಾಪ್ಯುಲರ್ ಆಗಿರುವಂಥದ್ದು ಈ ಜನ್ರೇಟ್. ಈ ಜನ್ರೇಟ್ ಮುಖಾಂತರ ನಾವು ಹೋಗೋಣ. ಈ ಥರ ಹೋದಾಗ ಮೊದಲಿಗೆ ಇಲ್ಲಿ ನಿಮಗೆ ಎಷ್ಟು ಸ್ಲೈಡ್ಸ್ ಬೇಕು ಅಂತ ಕೇಳುತ್ತೆ. ನಾವು ಟೆನ್ ಸ್ಲೈಡ್ಸ್ ಅಂತ ಕೊಡೋಣ. ಇಲ್ಲಿ ಡಿಫಾಲ್ಟ್ ಅಂತ ಇದೆ, ಅದು ಡಿಫಾಲ್ಟ್ ಆಗಿರಲಿ ಅಥವಾ ಟ್ರೆಡಿಷನಲ್ ಮಾಡ್ಬೋದು ಅಥವಾ ಟಾಲ್ ಮಾಡ್ಬೋದು, ಅದು ಡಿಫಾಲ್ಟ್ ಆಗಿರಲಿ, ನೋ ಪ್ರಾಬ್ಲಮ್. ಇಲ್ಲಿ ಕನ್ನಡ, ಇಲ್ಲಿ ಇಂಗ್ಲೀಷ್ ಅಂತ ಇರುತ್ತೆ. ಆ್ಯಕ್ಚುಲಿ ನಾನು ಮೊದಲೇ ಕನ್ನಡ ಸೆಲೆಕ್ಟ್ ಮಾಡಿದ್ರಿಂದ ಕನ್ನಡ ಅಂತ ಬರುತ್ತೆ. ಇಲ್ಲಿ ಎಲ್ಲ ಭಾಷೆಗಳು ಇಂಗ್ಲೀಷ್ ಇಂಡಿಯಾ ಸಿಗುತ್ತೆ. ನೀವು ಇಂಗ್ಲೀಷ್ ಇಂಡಿಯಾ ಹಾಕ್ಕೊಂಡಾಗ ಇಂಗ್ಲೀಷ್ ಮೀಡಿಯಮ್ ಬರುತ್ತೆ.
ಅಥವಾ ಕನ್ನಡ ಅಂತ ಹಾಕ್ಕೊಂಡಾಗ ನಿಮಗೆ ಕನ್ನಡ ಮಾಧ್ಯಮ ಸಿಗುತ್ತೆ. ನಾವು ಯಾವುದೇ ಮಾಧ್ಯಮಕ್ಕೂ ಸಹಿತ ಹಾಕೋಬೋದು. ಹಿಂದಿ ಮಾಧ್ಯಮ ಕೂಡ ಲಭ್ಯ ಇದೆ. ಇಲ್ಲಿ ಹಾಕ್ಕೊಂಡು describe what you what you do like to make ಅಂತ ಇದೆ. ಇಲ್ಲಿ ನಾವು ನಮಗೆ ಯಾವುದು ಬೇಕು ಅದನ್ನು ನಾವು ಟೈಪ್ ಮಾಡೋಣ. ಫಾರ್ ಎಕ್ಸಾಂಪಲ್ ನಾನೀಗ ಅದೇ ಕೊಡ್ತೇನೆ, eighth standard eighth standard first lesson, science first lesson, S C I N C science first lesson. Just ಇದು ಬೇಸಿಕ್ ಇನ್ಫಾರ್ಮೇಷನ್ನು ನಾವು ಅದಕ್ಕೆ ಕೊಟ್ಟಿದ್ದೀವಿ. ಬೇಸಿಕ್ ಇನ್ಫಾರ್ಮೇಷನ್ ಕೊಟ್ಟು ಜನ್ರೇಟ್ ಔಟ್ಲೈನ್ ಅಂತ ಕೊಟ್ಟಾಗ ಎಷ್ಟು ಎಕ್ಸೈಟಿಂಗ್ ಆಗಿ ಇರುತ್ತೆ ಅಂತಂದರೆ ನೋಡಿ, ನಮ್ಮ P P T already ready ಆಗ್ತಾ ಇದೆ. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠಕ್ಕೆ ಸಂಬಂಧಪಟ್ಟಂಗೆ ಕೃಷಿ ಪದ್ಧತಿಗಳು, ಮಣ್ಣಿನ ಸಿದ್ಧತೆ, ಬಿತ್ತನೆ, ಗೊಬ್ಬರ ಗೊಬ್ಬರ ಮತ್ತು ರಸಗೊಬ್ಬರಗಳ ಸೇರ್ಪಡೆ, ನೀರಾವರಿ, ಕಳೆ ಮತ್ತು ರೋಗಗಳಿಂದ ರಕ್ಷಣೆ, ಕೊಯ್ಲು, ಧಾನ್ಯಗಳ ಸಂಗ್ರಹ, ಸಾರಾಂಶ ಮತ್ತು ತೀರ್ಮಾನ. ಇದೇ ರೀತಿ ಪಿ ಪಿ ಟಿಗಳು ನಿಮಗೆ ಕನ್ನಡ ಭಾಷೆಯಲ್ಲೂ ಸಿಗುತ್ತೆ, ಅಥವಾ ಕನ್ನಡ ಸಬ್ಜೆಕ್ಟ್ಗೂ ಸಿಗುತ್ತೆ, ಇಂಗ್ಲೀಷ್ಗೂ ಸಿಗುತ್ತೆ, ಹಿಂದಿಗೂ ಸಿಗುತ್ತೆ, ಎಲ್ಲದಕ್ಕೂ ಸಿಗುತ್ತೆ. ಇಷ್ಟು ಆದಮೇಲೆ ಇದಿಲ್ಲಿಕ್ಕೆ ಇಲ್ಲ, ಇನ್ನೂ ಮುಂದಕ್ಕೆ ಇನ್ನೂ ಇದೆ. ನಮಗೆ ಯಾವ ಥರದ ಥೀಮ್ ಇರುವಂಥ ಪಿ ಪಿ ಟಿ ಬೇಕು, ಇಲ್ಲಿ ವೈಟ್ ಬೋರ್ಡ್ ಬೇಕಾ ಅಥವಾ ಬೇರೆ ಬೇರೆ ಕಲರ್ಸಲ್ಲಿದೆ, ಯಾವ ಥೀಮ್ ಇರುವಂಥದ್ದು ನಾವು ಬೇಕು ಅಂತ ಕೇಳಿದ್ರೆ ಆ ಒಂದು ಥೀಮ್ ಇರುವಂಥ ಪಿ ಪಿ ಟಿ ರೆಡಿ ಆಗುತ್ತೆ. ಇಲ್ಲಿ ನಾನು ಯಾವುದೋ ಒಂದು ಕಲರ್ ಕೊಟ್ಟಿದ್ದೀನಿ. ಆಮೇಲೆ ಕೆಳಗಡೆ ಇಲ್ಲಿ ನಾವು ಬ್ರೀಫು, ಮೀಡಿಯಮ್ಮು, ಡಿ ಡೀಟೇಲ್ಡ್, ಇಲ್ಲಿ ಕಂಟೆಂಟ್ ಇದೆ. ಕಂಟೆಂಟು ನಮ್ಗೆ ಯಾವ ಥರ ಬೇಕು, ನಾವು ಡೀಟೇಲ್ಡ್ ಕಂಟೆಂಟ್ ಅಂತ ಕೊಟ್ವಿ ಅಂತ ಇಟ್ಕೊಳ್ಳಿ. ಆಮೇಲೆ ಇಲ್ಲಿ ಎ ಇಮೇಜಸ್ ಬೇಕಾ ಅಥವಾ ಸ್ಟಾಕ್ ಫೋಟೋಸ್ ಬೇಕಾ ಅಥವಾ ವೆಬ್ ಇಮೇಜಸ್ ಬೇಕಾ, ಇಲ್ಲಸ್ಟ್ರೇಷನ್ನು, ಅನಿಮೇಟೆಡ್ ಗಿಫ್ಟ್ಸ್, ಈ ಥರ ಬೇರೆ ಬೇರೆ ಆಪ್ಷನ್ಸ್ ಇದೆ. ನಾವು ಯಾವ ಆಪ್ಷನ್ ಕೇಳಿದ್ರೆ ಆ ಆಪ್ಷನಲ್ಲಿ ಅದಕ್ಕೆ ಇಮೇಜಸ್ಸು ಕೂಡ ಡೌನ್ಲೋಡ್ ಆಗ್ತವೆ. ಈಗ ನಾನಿಲ್ಲಿ ಆಟೋಮೆಟಿಕ್ ಅಂತ ಕೊಡ್ತೇನೆ. ಆಟೋಮೆಟಿಕ್ ಅಂತ ಕೊಟ್ಟು ಜನ್ರೇಟ್ ಅಂತ ಕೊಟ್ಟರೆ ನೋಡಿ ನಮ್ಮ ಪಿ ಪಿ ಟಿ ಹೇಗೆ ರೆಡಿ ಆಗುತ್ತೆ ಅಂತ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದ್ಗಡೆ ನೀವು ನೋಡ್ತಾ ಇರುವಾಗ ಹಾಗೆ ಪಿ ಪಿ ಟಿ ಬಂದು ರೆಡಿಯಾಗಿ ವಿತ್ ಇಮೇಜಸ್ ಬಂದು ಕೂತ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾ ಇದೆ, ಎಷ್ಟು ಬೇಗ ಬೇಗ ರೆಡಿ ಆಗ್ತಾ ಇದೆ ಪಿ ಪಿ ಟಿ. ತುಂಬ ಎಕ್ಸೈಟಿಂಗ್ ಆಗಿದೆ, ತುಂಬ ಈಸಿಯಾಗೂ ಇದೆ, ಈಸಿಯಾಗಿ ಕಲಿಬೋದು ಇದನ್ನು. ಇದನ್ನು ಕಲಿತು ನಿಮ್ಮ ನಿಮ್ಮ ಪಾಠಗಳಿಗೆ ಸುಲಭವಾಗಿ ಬಳಸ್ಕೋಬೋದು. ಎಲ್ಲ ಪಾಠಕ್ಕೂ ಇದು ರೆಡಿಮೇಡ್ ಸಿದ್ಧವಾಗಿ ಸಿಗುತ್ತೆ. ನೋಡಿ ಎಲ್ಲ ಎಷ್ಟು ಬೇಗ ಎಷ್ಟು ಬೇಗ ಬೇಗ ಪಿ ಪಿ ಟಿಸ್ ರೆಡಿ ಆಯಿತು ನೋಡಿ, ಎಲ್ಲ ಪಿ ಪಿ ಟಿಸು ಬಂದ್ಬಿಡ್ತಿಲ್ಲಿ.
ಎಲ್ಲ ಪಿ ಪಿ ಟಿಸು ರೆಡಿ ಇದೆ ವಿತ್ ಚಿತ್ರಗಳು, ಡಿಜಿಟಲ್ ಚಿತ್ರಗಳ ಮೂಲಕ ನಿಮಗೆ ಪಿ ಪಿ ಟಿಸು ರೆಡಿ ಇದೆ. ಈ ಪಿ ಪಿ ಟಿಸನ್ನು ನೀವು ಯಾವಾಗ ಬೇಕಾದ್ರೂ ಬಳಸ್ಕೋಬೋದು, ನಿಮ್ಮ ಲಾಗಿನಲ್ಲಿ ಸೇವ್ ಆಗಿರ್ತದೆ. ಹಾಗೆಯೇ ಜೊತೆಗೆ ಇದನ್ನು ನೀವಿಲ್ಲಿ ಶೇರ್ ಅಂತ ಕೊಡಿ. ಶೇರ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ಎಕ್ಸ್ಪೋರ್ಟ್ ಅಂತ ಇದೆ. ಎಕ್ಸ್ಪೋರ್ಟ್ ಆದಾಗ ನೀವು ಪಿ ಡಿ ಎಫ್ ಮಾಡ್ಬೋದು, ಪವರ್ ಪಾಯಿಂಟ್ಗೂ ಮಾಡ್ಬೋದು. ಪಿ ಡಿ ಎಫ್ ಮಾ ಪಿ ಡಿ ಎಫ್ ಮಾಡಿದ್ರೆ ನೋಡಿ, ಪಿ ಡಿ ಎಫಲ್ಲಿ ಡೌನ್ಲೋಡ್ ಆಗುತ್ತೆ. ಪವರ್ ಪಾಯಿಂಟ್ ಕೊಟ್ಟರೆ ಪವರ್ ಪಾಯಿಂಟಲ್ಲೂ ಡೌನ್ಲೋಡ್ ಆಗುತ್ತೆ. ಎರಡೂ ರೀತಿಯಲ್ಲಿ ಡೌನ್ಲೋಡ್ ಆಗೋದ್ರಿಂದ P D F is ready. P D F ಕೊಟ್ಟಾಗ ನೀವು ಇದರಲ್ಲಿ ಏನಾದರೂ ತಪ್ಪುಗಳಿದ್ರೆ ಎಡಿಟ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ಪವರ್ ಪಾಯಿಂಟ್ ಕೊಟ್ಟಾಗ ನೋಡಿ, ಇದು ಪಿ ಡಿ ಎಫಲ್ಲಿ ನಿಮ್ಮ ಪಿ ಪಿ ಟಿಸು ರೆಡಿ ಇದೆ. ಯಾವುದೇ ಲೆಸನ್ಗೂ ಈ ಪಿ ಪಿ ಟಿಸು ನೀವು ಬಳಸ್ಕೋಬೋದು. ಹಾಗೆಯೇ ಪವರ್ ಪಾಯಿಂಟ್ ಅಂತ ಕೊಟ್ಟಿದ್ರೆ ಪವರ್ ಪಾಯಿಂಟಲ್ಲೂ ಕೂಡ ರೆಡಿ ಇರುತ್ತೆ. ನೋಡಿ, ಪವರ್ ಪಾಯಿಂಟು ಪವರ್ ಪಾಯಿಂಟಲ್ಲೂ ಕೂಡ ಎಲ್ಲ ಸ್ಲೈಡ್ಸ್ ರೆಡಿ ಇದೆ. ನೀವು ಎಲ್ಲ ಸ್ಲೈಡ್ಸನ್ನು ಈಸಿಯಾಗಿ ನೀವು ಪಾಠ ಮಾಡಲಿಕ್ಕೆ ಬಳಸ್ಬೋದು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಒಂದು ವಿಷಯನ ನೀವು ನೀವು ಕಲ್ತ್ಕೊಳ್ಳಿ, ಕ- ಪಾಠದಲ್ಲಿ ಎಂಜಾಯ್ ಮಾಡಿ. ಹಾಗೆಯೇ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮೂಲಕ ನನಗೆ ಇನ್ಫಾರ್ಮೇಷನ್ ಕೊಡಿ, ನಾನು ಅದನ್ನು ನಿಮ್ಗೆ ಅಲ್ಲೇ ಕ್ಲಿಯರ್ ಮಾಡ್ತೇನೆ. ಓಕೆ ಫ್ರೆಂಡ್ಸ್, ನೀವು ಇದನ್ನು ತಿಳ್ಕೊಂಡು ಇದನ್ನು ಬಳಸ್ಕೊಳ್ಳಿ, ಕ್ಲಾಸಲ್ಲಿ ಖುಷಿಯಾಗಿ ಪಾಠ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೈ ಸಹಿತ ಇದರ ಬಗ್ಗೆ ತಿಳಿಸ್ಕೊಡಿ, ಈ ಲಿಂಕನ್ನು ಶೇರ್ ಮಾಡಿ, ಅವರು ಬಳಸ್ಕೊಳ್ಳಿ. Thank you friends.